Ambedkar ಬಗ್ಗೆ Amit Shah ಅವಮಾನಕಾರಿಯಾಗಿ ಮಾತಾಡಿದ್ದನ್ನ ಸಮರ್ಥಿಸಿಕೊಳ್ಳುವ ಭರದಲ್ಲಿ CT Ravi ಪ್ರದರ್ಶಿಸಿದ್ದು ಯಾರ ಸಂಸ್ಕೃತಿ? ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬಗ್ಗೆ ಆಡಿದ ಮಾತಿನ ಮೂಲಕ CT Ravi ತಮ್ಮ ಹಾಗೂ ತಮ್ಮ ಪರಿವಾರದ ಅಂತರಂಗ ಬಹಿರಂಗ ಎರಡನ್ನೂ ಪ್ರದರ್ಶನಕ್ಕೆ ಇಟ್ರ? ಅಂಬೇಡ್ಕರ್ ಬಗ್ಗೆ BJP ಏನೇ ಮಾತನಾಡಿದ್ರೂ ಕೊನೆಗದು ಸಂಕಷ್ಟಕ್ಕೆ ಸಿಲ್ಕೋದ್ ಯಾಕೆ? ಕಾಂಗ್ರೆಸ್ ತೋಡಿದ ಖೆಡ್ಡಾಕ್ಕೆ ಬಿದ್ದು ಬಿಡ್ತಾ BJP? ನೂಲಿನಂತೆ ಸೀರೆ ಅನ್ನೋ ಮಾತಿದೆ. ದಿಲ್ಲಿಯ ಸಂಸತ್ನಲ್ಲಿ BJP ನಾಯಕ ಗೃಹ ಸಚಿವ Amit Shah ಅವರು ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತಾಡಿ ಸುದ್ದಿಯಲ್ಲಿರೋ ಹೊತ್ತಿನಲ್ಲೇ ಇತ್ತ ಬೆಳಗಾವಿ ಅಧಿವೇಶನದಲ್ಲಿ BJP ನಾಯಕರೊಬ್ಬರು ಸದನದಲ್ಲಿ ಸಚಿವೆಯೊಬ್ಬರ ಬಗ್ಗೆ ಅವಾಚ್ಯ ಪದಗಳನ್ನ ಬಳಸಿ ಬಂಧನಕ್ಕೆ ಒಳಗಾಗಿದ್ದಾರೆ. ಗೃಹ ಸಚಿವ Amit Shah ಅವರು ಅಂಬೇಡ್ಕರ್ ಅವರನ್ನ ಅವಮಾನಿಸಿರುವುದನ್ನ ಸಮರ್ಥಿಸುವ ಭರದಲ್ಲಿ BJP ಮುಖಂಡ ಶಾಸಕ CT Ravi ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಮಾನಹಾನಿ ಪದವನ್ನ ಬಳಕೆ ಮಾಡಿದ್ದಾರೆ. Amit Shah ನಡವಳಿಕೆಯನ್ನ ಆಡಳಿತ ಪಕ್ಷದ ನಾಯಕರು ಖಂಡಿಸಿದಾಗ CT Ravi ಅವರು ರಾಹುಲ್ ಗಾಂಧಿಯನ್ನ ಮಾದಕ ವ್ಯಸನಿ ಅಂತ ನಿಂದಿಸಿದ್ದಾರೆ. ಇದು ಸಹಜವಾಗಿಯೇ ಆಡಳಿತ ಪಕ್ಷದ ನಾಯಕರನ್ನ ಕೆರಳಿಸಿದೆ. ಈ ಸಂದರ್ಭದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾದಕ ವ್ಯಸನಿ ಯಾರು ಅನ್ನೋದು ಎಲ್ರಿಗೂ ಗೊತ್ತಿದೆ, ಚಿಕ್ಕಮಗಳೂರಿನಲ್ಲಿ ಮದ್ಯ ಸೇವಿಸಿ ವಾಹನ ಚಲಾಯಿಸಿ ಇಬ್ಬರು ಯುವಕರ ಸಾವಿಗೆ ಕಾರಣರಾದವರು ಯಾರನ್ನೋದು ಗೊತ್ತಿದೆ ಅನ್ನುವ ಅರ್ಥದಲ್ಲಿ ಪ್ರತಿ ಆರೋಪ ಮಾಡಿದ್ರು. ಈ ಸಂದರ್ಭದಲ್ಲಿ ಆಕ್ರೋಶಗೊಂಡ CT Ravi ಸಚಿವೆಯನ್ನ ಅವಾಚ್ಯ ಶಬ್ದದಿಂದ ಕರೆದಿದ್ದಾರೆ. ಇದು ವಿಡಿಯೋಗಳಲ್ಲೂ ದಾಖಲಾಗಿದ್ದು ರವಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮಾತ್ರವಲ್ಲ, ಅವರ ಬಂಧನ ಕೂಡ ಆಗಿದೆ. ನಾಡಿನ ಅಭಿವೃದ್ಧಿ ಬಗ್ಗೆ ಚರ್ಚೆ ನಡೆಸಬೇಕಾದ ಸ್ಥಳದಲ್ಲಿ ಆಡಬಾರದನ್ನ ಆಡಿ ಸದನದ ದಾರಿ ತಪ್ಪಿಸಿದ್ದು ಮಾತ್ರವಲ್ಲ, ಅದಕ್ಕಾಗಿ ಶಾಸಕರು ಜೈಲ್ ಸೇರಿರೋದು ನಿಜಕ್ಕೂ ಪ್ರಜಾಸತ್ತೆಯ ದುರಂತವೇ ಆಗಿದೆ. ಅಂಬೇಡ್ಕರ್ ಬಗ್ಗೆ ಆಡಿದ ಮಾತುಗಳಿಗಾಗಿ ಗೃಹ ಸಚಿವ Amit Shah ತಕ್ಷಣವೇ ಕ್ಷಮೆ ಯಾಚನೆ ಮಾಡಿದ್ರೆ ಪರಿಸ್ಥಿತಿ ಇಷ್ಟೊಂದು ವಿಷಮಿಸ್ತಿರ್ಲಿಲ್ವೋ ಏನೋ. ಇದು ದಿಲ್ಲಿಯ ಸಂಸತ್ನಲ್ಲಿ ಗುರುವಾರ ಪ್ರತಿಭಟನೆ ತಳ್ಳಾಟಗಳಿಗೂ ಕಾರಣ ಆಗಿದೆ. ಅಷ್ಟೇ ಅಲ್ಲ, Amit Shah ವಿರುದ್ಧದ ಆಕ್ರೋಶ ಇತರ ರಾಜ್ಯಗಳಿಗೂ ವ್ಯಾಪಿಸಿದೆ. ಇದೇ ಸಂದರ್ಭದಲ್ಲಿ ತಮ್ಮ ನಾಯಕನನ್ನ ಸಮರ್ಥನೆ ಮಾಡ್ಕೊಳ್ಳೋಕ್ ಹೋಗಿ ರಾಜ್ಯಗಳಲ್ಲಿ BJP ನಾಯಕರು ಇನ್ನಷ್ಟು ಪಾತಾಳಕ್ಕಿಳಿತಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಅಂಬೇಡ್ಕರ್ಗೆ ನಡೆದಿರುವ ಅವಮಾನವನ್ನ ಕಾಂಗ್ರೆಸ್ ನಾಯಕರು ತೀವ್ರವಾಗಿ ವಿರೋಧಿಸಿದ್ರು. ಸದನದಲ್ಲಿ ಅಂಬೇಡ್ಕರ್ ಭಾವಚಿತ್ರಗಳು ಎಲ್ಲೆಡೆಯೂ ರಾರಾಜಿಸ್ತಾ ಇದ್ವು. ಇಂತಹ ಸಂದರ್ಭದಲ್ಲಿ BJP ಮುಖಂಡರು ಅತ್ಯಂತ ಪ್ರಬುದ್ಧತೆಯಿಂದ, ಮುತ್ಸದ್ದಿತನದಿಂದ ವರ್ತಿಸಬೇಕಾಗಿತ್ತು. ಯಾಕಂದ್ರೆ ಕಾಂಗ್ರೆಸ್ ನಾಯಕರು ಅಂಬೇಡ್ಕರ್ ಅವರನ್ನ ಗುರಾಣಿಯಾಗಿಟ್ಕೊಂಡು BJP ಮೇಲೆ ದಾಳಿ ನಡೆಸ್ತಾ ಇದ್ರು. BJP ನಡೆಸುವ ಯಾವುದೇ ಪ್ರತಿದಾಳಿಗೆ ಮೊದಲು ಬಲಿಯಾಗೋದು ಅಂಬೇಡ್ಕರ್. ಇದು ಪರಿಸ್ಥಿತಿಯನ್ನ BJP ಪಾಲಿಗೆ ಇನ್ನಷ್ಟು ಕೆಟ್ಟದಾಗಿಸಬಹುದು. ವಿಪರ್ಯಾಸ ಅಂತಂದ್ರೆ ಕಾಂಗ್ರೆಸ್ಸಿಗರು ತೋಡಿದ ಖೆಡ್ಡಾಗೆ BJP ನಾಯಕರು ಸುಲಭದಲ್ಲಿ ಹೋಗಿ ಬಿದ್ರು. ಆದ್ರಿಂದಾನೇ ಅವರು ತಮ್ಮ ನಾಯಕರು ಬಳಸಿರೋದಕ್ಕಿಂತ ಕೆಟ್ಟ ಭಾಷೆಯಲ್ಲಿ ಸಮರ್ಥನೆ ಮಾಡ್ಕೊಳ್ಳೋಕೆ ಮುಂದಾದ್ರು. ಈ ಮೂಲಕ ತಮ್ಮ ಅಂತರಂಗ ಬಹಿರಂಗವನ್ನ ದೇಶದ ಮುಂದೆ ತೆರೆದಿಟ್ರು. ರಾಹುಲ್ ಗಾಂಧಿಯನ್ನ ಮಾದಕ ವ್ಯಸನಿ ಅಂತ ಕರೆದಾಕ್ಷಣ ಅಂಬೇಡ್ಕರ್ ಕುರಿತಂತೆ Amit Shah ಆಡಿದ ಮಾತುಗಳು ಸಮರ್ಥನೀಯವಾಗೋದಿಲ್ಲ. ಎರಡೂ ಬೇರೆ ಬೇರೆ ವಿಷಯಗಳು. ಅಂಬೇಡ್ಕರ್ ಈ ದೇಶವನ್ನ ರೂಪಿಸಿದವರು. ಅವರು ಬರೆದ ಸಂವಿಧಾನದ ಮಾರ್ಗದರ್ಶನದಲ್ಲಿ ಪ್ರಜಾಸತ್ತೆ ಮುನ್ನಡೀತಾ ಇದೆ. ಇಷ್ಟಕ್ಕೂ ರಾಹುಲ್ ಗಾಂಧಿ ಮಾದಕ ವ್ಯಸನಿ ಅಂತ CT Ravi ಯಾವ ಆಧಾರದಲ್ಲಿ ಆರೋಪಿಸಿದ್ದಾರೆ? ರಾಹುಲ್ ಡ್ರಗ್ಸ್ ಸೇವಿಸಿದ ಕುರಿತಂತೆ ಎಲ್ಲಾದ್ರೂ ದೂರುಗಳು ದಾಖಲಾಗಿದೆಯಾ? ಆ ಬಗ್ಗೆ ಅವರಲ್ಲಿ ಯಾವುದಾದ್ರೂ ಸಾಕ್ಷ್ಯಗಳಿದೆಯಾ?
ಅಂಥದ್ದಿಲ್ಲ ಅಂತಂದ್ರೆ ರಾಹುಲ್ ಗಾಂಧಿ ವಿರುದ್ಧ ಮಾಡಿರುವ ಆರೋಪಕ್ಕೆ ಪ್ರತ್ಯೇಕವಾಗಿ ದೂರು ಸಲ್ಲಿಸುವ ಅವಕಾಶ ಕಾಂಗ್ರೆಸ್ಸಿಗರಿಗಿದೆ. ಇದೇ ಸಂದರ್ಭದಲ್ಲಿ ರಾಹುಲ್ ವಿರುದ್ಧ ಮಾಡಿದ ಆರೋಪಕ್ಕೆ ಪ್ರತಿಯಾಗಿ ಚಿಕ್ಕಮಗಳೂರು ಸಮೀಪ ಮಾಜಿ ಸಚಿವ CT Ravi ಅವರು ವಾಹನ ಅಪಘಾತವೊಂದರಲ್ಲಿ ಇಬ್ಬರು ಯುವಕರ ಸಾವಿಗೆ ಕಾರಣವಾದ ಪ್ರಕರಣವನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಸ್ತಾಪಿಸಿದ್ದಾರೆ. ಈ ಆರೋಪದಲ್ಲಿ ಕೆಲವು ಸತ್ಯಗಳಿವೆ. ಅಂದು ಅಪಘಾತಕ್ಕೀಡಾದ ವಾಹನದಲ್ಲಿ BJP ಮುಖಂಡ CT Ravi ಆಸೀನರಾಗಿದ್ರು. ಅಷ್ಟೇ ಅಲ್ಲ, ಅವರೇ ವಾಹನ ಚಾಲನೆ ಮಾಡ್ತಿದ್ರು ಅನ್ನೋ ಆರೋಪಗಳನ್ನ ಸಂತ್ರಸ್ತ ಕುಟುಂಬ ಮಾಡಿತ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ CT Ravi ಅವರು ಅಂದು ಪಾನಮತ್ತರಾಗಿದ್ರು ಅಂತ ಮಾಧ್ಯಮಗಳಲ್ಲಿ ಪ್ರಕಟ ಆಗಿತ್ತು. ಯಾವುದೇ ದಾಖಲೆಗಳು, ದೂರುಗಳು ಇಲ್ಲದೇನೂ ರಾಹುಲ್ ಗಾಂಧಿ ವಿರುದ್ಧ ಡ್ರಗ್ಸ್ ವ್ಯಸನಿ ಅಂತ ಆರೋಪಿಸುವ ಮುನ್ನ ಇದರ ಬಗ್ಗೆ ರವಿ ಅವರಿಗೆ ಅರಿವಿರಬೇಕಾಗಿತ್ತು. ಸಹಜವಾಗಿಯೇ ರವಿ ವಿರುದ್ಧ ಸಚಿವೆ ಈ ಘಟನೆಯನ್ನ ಬಳಸಿದ್ದಾರೆ. ಇದ್ದದ್ದನ್ನ ಇದ್ದ ಹಾಗೆ ಹೇಳಿದ್ರೆ ಎದೆಗೆ ಬಂದು ಒದಿತಾರೆ ಅನ್ನೋ ಮಾತಿನಂತೆ ಈ ದುರಂತವನ್ನ ಕೆದಕಿದ ಸಚಿವೆಯ ವಿರುದ್ಧ ಒಮ್ಮೆಲೆ ಸ್ಫೋಟಗೊಂಡು ಮಾನಹಾನಿಯಾಗುವಂತೆ ನಿಂದಿಸಿದ್ದಾರೆ. ರಾಮನನ್ನ ಜಪಿಸುವ ಬಾಯಿ, ಸದನದಂತಹ ಗೌರವಯುತ ಜಾಗದಲ್ಲಿ ಇಂತಹ ಹೊಲಸು ಮಾತನ್ನ ಹೆಣ್ಣಿನ ವಿರುದ್ಧ ಬಳಸೋಕೆ ಸಾಧ್ಯ ಇಲ್ಲ. ಎದೆಯೊಳಗೆ ರಾವಣನನ್ನ ಇಟ್ಕೊಂಡವರಷ್ಟೇ ಈ ರೀತಿ ಕೆಟ್ಟ ಪದಗಳನ್ನ ಬಳಸೋದಕ್ಕೆ ಸಾಧ್ಯ. ವಿಪರ್ಯಾಸ ಅಂದ್ರೆ ಸಂಸ್ಕೃತಿ ಗುತ್ತಿಗೆ ತೆಗೆದುಕೊಂಡಂತೆ ವರ್ತಿಸೋ BJP ಸಿಟಿ ರವಿಯವರ ವರ್ತನೆಯನ್ನ ಅದು ಹೇಗೆ ಸಮರ್ಥಿಸಿಕೊಳ್ಳತ್ತೆ? ಮಾತು ಮಾತಿಗೆ ಆರ್ಎಸ್ಎಸ್ ನನ್ನ ತಾಯಿ ಅಂತ ಹೇಳುವ CT Ravi ಅವರು ತನ್ನ ವರ್ತನೆಯ ಮೂಲಕ ಆರ್ಎಸ್ಎಸ್ನ ಮಾನವನ್ನೂ ಹರಾಜು ಹಾಕಿದ್ದಾರೆ. ಅದರ ಜೊತೆ ಜೊತೆಗೆ ಸದನದ ಗೌರವವನ್ನು ಮಣ್ಪಾಲ್ ಮಾಡೋಕೆ ಯತ್ನಿಸಿದ್ದಾರೆ. ಮುಖ್ಯವಾಗಿ ಸದನಗಳಲ್ಲಿ ಶಾಸಕರು ಬಳಸುವ ಭಾಷೆಯ ಬಗ್ಗೆ ಸ್ಪೀಕರ್ ಇನ್ನೊಮ್ಮೆ ಹೊಸದಾಗಿ ತರಬೇತಿ ಶಿಬಿರವನ್ನ ಹಮ್ಮಿಕೊಳ್ಳೋ ಅಗತ್ಯ ಇದೆ ಅನ್ನೋದನ್ನ ಇದು ಮತ್ತೆ ತೋರಿಸಿದೆ. ಈ ಹಿಂದೆ ಸ್ಪೀಕರ್ ನೇತೃತ್ವದಲ್ಲಿ ಹೊಸದಾಗಿ ಆಯ್ಕೆಯಾಗಿರುವ ಶಾಸಕರಿಗೆ ತರಬೇತಿ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ನಿಜಕ್ಕೂ ತರಬೇತಿ ಬೇಕಾಗಿರೋದು ಹೊಸಬರಿಗಲ್ಲ, ಹಳಬರಿಗೆ ಅನ್ನೋದನ್ನ CT Ravi ಪ್ರಕರಣ ಸಾಬೀತುಪಡಿಸಿದೆ. ಹಳಬರಿಂದ ಹೊಸಬರು ಕೆಟ್ಟ ಹೋಗದಂತೆ ನೋಡ್ಕೊಳ್ಳೋದು ಸ್ಪೀಕರ್ ಜವಾಬ್ದಾರಿ. ಹಾಗೆ ಹೆಣ್ಣಿನ ಬಗ್ಗೆ ಏನ್ ಮಾತಾಡಬೇಕು, ಏನ್ ಮಾತಾಡಬಾರ್ದು ಅನ್ನೋದ್ರ ಬಗ್ಗೆ BJP ಶಾಸಕರಿಗೆ ಆರ್ಎಸ್ಎಸ್ ನಾಯಕರು ಪ್ರತ್ಯೇಕ ತರಬೇತಿ ಶಿಬಿರವನ್ನ ಹಮ್ಮಿಕೊಳ್ಬೇಕು. ಇಲ್ಲದೆ ಇದ್ರೆ ಇವರಾಡುವ ಮಾತುಗಳೆಲ್ಲವೂ ಆರ್ಎಸ್ಎಸ್ ಸಂಸ್ಕೃತಿಯ ಭಾಗ ಅಂತ ಜನ ತಿಳಿದುಕೊಳ್ಳೋ ಸಾಧ್ಯತೆಗಳಿವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.